ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು. ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ.
ಮಧ್ಯವರ್ತಿಗಳ ಕೈಗೊಂಬೆ ಆಗಿದ್ದಾರ ಕದಬಳ್ಳಿ ನ್ಯಾಪಿಡ್ ಕೇಂದ್ರದ ಅಧಿಕಾರಿಗಳು. ರಾತ್ರೋರಾತ್ರಿ ಮನೆಗೆ ತೆರಳಿ ನೋಂದಣಿ ಮಾಡಿಕೊಳ್ಳುವ ಮೂಲಕ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆಂದು ಕರ್ನಾಟಕ ರಾಜ್ಯ ರೈತ ಸಂಘ ನಾಗಮಂಗಲ ವತಿಯಿಂದ ಕದಬಳ್ಳಿ ನ್ಯಾಪಿಡ್ ಕೇಂದ್ರದ ಬಳಿ ಪ್ರತಿಭಟನೆ ಮಾಡಿ ಇಂದು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ತಿಳಿಸಿದರು. ತಾಲೂಕು ಘಟಕದ ಅಧ್ಯಕ್ಷ ಸುರೇಶ್ ಮಾತನಾಡಿ, 1ನೇ ತಾರೀಕು ನ್ಯಾಪಿಡ್ ಕೇಂದ್ರಗಳನ್ನು ತೆರೆಯಬೇಕಿತ್ತು. ಆದರೆ 6ನೇ ತಾರೀಕು ತೆರೆದು 2 ದಿನಗಳ ಕಾಲ ಕರ್ತವ್ಯ ನಿರ್ವಹಿಸಿ 8ನೇ ತಾರೀಕು ಮಧ್ಯಾಹ್ನ ಬಾಗಿಲು ಹಾಕಿದ್ದಾರೆ. ಜೊತೆಗೆ ಖಾಸಗಿ ವ್ಯಕ್ತಿಗಳಾದ ಕೊಬ್ಬರಿ ಮಂಡಿ ಮಾಲೀಕರು, ಸೈಬರ್ ಮಾಲೀಕರೊಂದಿಗೆ ಅಧಿಕಾರಿಗಳು ಹಳ್ಳಿ ಹಳ್ಳಿಗೆ ಹೋಗಿ ಹೆಬ್ಬೆಟ್ಟನ್ನ ಕೊಟ್ಟು 1-2 ಸಾವಿರಕ್ಕೆ ಲಾಗಿನ್ ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ರೈತರಿಗೆ ತುಂಬಾ ಅನ್ಯಾಯವಾಗುತ್ತಿದೆ. ಮೂಲ ರೈತರಿಗೆ ಯಾವುದೇ ರೀತಿಯಲ್ಲಿ ಇಂಡೆಂಟ್ ಸಿಗುತ್ತಿಲ್ಲ. ಹಗಲು ರಾತ್ರಿ ಸರತಿ ಸಾಲಿನಲ್ಲಿ ನಿಂತವರಿಗೆ ಮೋಸವಾಗುತ್ತಿದೆ ಎಂದು ತಿಳಿಸಿದರು.
ದಲ್ಲಾಳಿಗಳಿಗೆ ಮತ್ತೆ ಇತರ ಕಂಪ್ಯೂಟರ್ ಸೈಬರ್ ಸೆಂಟರ್ಗಳಿಗೆ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ ಅಂತ. ಅಂತ ಒಂದು ಘಟನೆಗಳು ಯಾವ ಊರಲ್ಲಿ ಆಗಿರ್ಬೋದು ಸರ್?
ಸರ್, ಇವಾಗ ನಾವು ಆರಣಿಯಲ್ಲಿ ಕೇಳಿದ್ವಿ. ಆರಣಿಯರು ನಮ್ಮನೆ ಒಬ್ರು ಇದ್ದಾರೆ, ಆರಣಿಯಲ್ಲೂ ಸಹಿತ ಕೊಟ್ಟಿದ್ದಾರೆ, ಚುಂಚನಹಳ್ಳಿ ಕೊಟ್ಟಿದ್ದಾರೆ, ಬೆಳ್ಳೂರಲ್ಲಿ ಕೊಟ್ಟಿದ್ದಾರೆ, ಎಲ್ಲ ತೋಟದ ಮನೆಯಲ್ಲಿ ಕೊಟ್ಟಿದ್ದಾರೆ. ತೋಟದೊಳಗಡೆ ಓಪನ್ ಮಾಡಿಕೊಂಡು ಹೆಬ್ಬೆಟ್ಟನ್ನ ತಗೊಂಡಿದ್ದಾರೆ. ಇಂಥ ಪರಿಸ್ಥಿತಿ ನಾಗತಳ್ಳಿಯಲ್ಲಿ ಕೊಟ್ಟಿದ್ದಾರೆ. ಇಂಥ ಪರಿಸ್ಥಿತಿ ಯಾರು ರೈತರಿಗೂ ಬರಬಾರ್ದು. ಯಾಕೆಂದ್ರೆ ಸಾಮಾನ್ಯ ರೈತರು ಇಲ್ಲಿ ಬಂದು ಸಾಯ್ತಾ ಇದ್ದಾರೆ ಕ್ಯೂನಲ್ಲಿ. ಅಂಗವಿಕಲ ಆಗಿರ್ಬೋದು, ಏಜ್ ಪರ್ಸನ್ ಆಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಅವು ದನ ಕರ ಕಟ್ಟಾಕ್ನಾರ್ದಲ್ಲ, ಅವು ನೀರು ನೆರಳಿರ್ದಲ್ಲ ಸಾಯ್ತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಸಾವಿರಾರು ಜನ ಕ್ಯೂನಲ್ಲಿ ನಿಂತಿದ್ದಾರೆ. ಅವ್ರು ಏನು ಇಲ್ದಲೆ ದುಡ್ಡಿನ ಆಸೆಗೋಸ್ಕರ, 500 ರೂಪಾಯಿ ಸಿಗ್ತದೆ ಅನ್ನೋ ಆಸೆಗೋಸ್ಕರ ಅವ್ರು ಎಲ್ಲಿ ಬೇಕಲ್ಲಿ ತಂದು ಕೊಟ್ಬಿಟ್ಟು ರೈತರಿಗೆ ನಿಮ್ದು ಇಲ್ಲ ಮುಗ್ದೋಗಿದೆ, ನಿಮ್ದು ಇಂಡೆಂಟ್ ಇಲ್ಲಿ ಕ್ಲೋಸ್ ಆಗಿದೆ, ಇಷ್ಟು ಮೆಟ್ರಿಕ್ ಟನ್ ಖರೀದಿ ಮಾಡಬೇಕಿತ್ತು, ಅಷ್ಟು ಖರೀದಿ ಮಾಡಿ ಆಗೋಗಿದೆ, ಇನ್ಮೇಲೆ ನಾವು ಇನ್ನೂ ಹೆಚ್ಚುವರಿ ಬಂದರೆ ನಿಮ್ಮನ್ನ ತಗೊಳ್ತೀವಿ ಅಂತ ಹೇಳಿ ಅವ್ರನ್ನ ಸಮಸ್ಯೆ ಕಳಿಸ್ತಾ ಇದ್ದಾರೆ. ಟೋಕನ್ ಇರೋರ್ಗೂ ಸಿಕ್ಕಿಲ್ಲ, ಇಲ್ಲಿ ಸಾಮಾನ್ಯ ರೈತರುಗಳಿಗೆ ಯಾರಿಗೂ ಸಿಕ್ಕಿಲ್ಲ. ಬರೀ ದಳ್ಳಾಳಿಗಳ ವ್ಯವಸ್ಥೆನ ಈ ಥರ ಪರಿಸ್ಥಿತಿ ಈ ಥರ ಎದುರಾಗಿದೆ.
ಸರ್, ಈಗ ನ್ಯಾಪಿಡ್ ಕೇಂದ್ರ ಇಲ್ಲಿ ಇಂಡೆಂಟ್ ಕೊಡಲಿಕ್ಕೆ ಎಷ್ಟು ದಿನ ಆಯಿತು ಪ್ರಾರಂಭ ಮಾಡಿ? ತೆರೆದ ಎಷ್ಟು ದಿನ ಆಯಿತು? ಇಂಡೆಂಟನ್ನು ಎಷ್ಟು ದಿನಗಳ ಕಾಲ ಕೊಟ್ಟಿದ್ದಾರೆ? ಎಷ್ಟು ಇಂಡೆಂಟನ್ನು ಅದನ್ನ ಇಶ್ಯೂ ಮಾಡಿದ್ದಾರೆ ರೈತರಿಗೆ ಅಂತ?
5ನೇ ತಾರೀಕು ಮಧ್ಯಾಹ್ನ ತೆರೆದಿದ್ದಾರೆ. 5ನೇ ತಾರೀಕು ಮಧ್ಯಾಹ್ನ ತೆರೆದ ಮೇಲೆ ಗಲಾಟೆ ಆಗಿದೆ. 6ನೇ ತಾರೀಕು ಖರೀದಿ ಮಾಡಿದ್ದಾರೆ, 6ನೇ ತಾರೀಕು ಕೊಟ್ಟಿದ್ದಾರೆ, 7ನೇ ತಾರೀಕು ಕೊಟ್ಟಿದ್ದಾರೆ, 8ನೇ ತಾರೀಕು ಮಧ್ಯಾಹ್ನಕ್ಕೆ ಕ್ಲೋಸ್ ಆಗಿದೆ.
ಸರ್, ತೆರೆದಿದ್ದ ದಿನನೇ ಗಲಾಟೆ ಆಯ್ತಾ? ಯಾವ ಉದ್ದೇಶಕ್ಕೆ ಗಲಾಟೆ?
ಹೌದು. ಯಾಕೆ ಅಂತ ಹೇಳಿದ್ರೆ ಜನಸಂಖ್ಯೆ, ಇವರು ಕೌಂಟ್ರು ಎರಡು ಕೌಂಟ್ರು ಮಾಡಿದ್ದಾರೆ. ಕೆಲವು ಡಿಸ್ಟಿಕ್ಗಳಲ್ಲಿ ಎಚ್ಚೆತ್ಕೊಂಡು 10 ಕೌಂಟ್ರು, 15 ಕೌಂಟ್ರು ಮಾಡಿ ಖರೀದಿ ಮಾಡ್ತಾ ಇದು ಹೆಬ್ಬೆಟ್ಟನ್ನ ಕೊಡ್ತಾ ಇದ್ರು. ನಮ್ಗೆ ಇಲ್ಲಿ ಕೇವಲ ಎರಡೆರಡು ಕೌಂಟ್ರು ಕೊಟ್ಟಿದ್ದಾರೆ. ಇಲ್ಲಿ ಒಂದು 300 ಜನ, 200 ಜನ ಬರ್ತಕ್ಕಂಥದಕ್ಕೆ ಸಾವಿರಾರು ಜನ ಬಂದಿದ್ದಾಗ ಇಲ್ಲಿ ಏನು ಹೆಬ್ಬೆಟ್ಟು ಕೊಡೋಕಲ್ಲಿ ನೂಕು ನುಗ್ಲು ಗಲಾಟೆಯಾಗಿ ಪೊಲೀಸ್ನವರು ಸಹಿತ ಈ ಸ್ಥಳಕ್ಕೆ ಬಂದಿದ್ರು. ಅವತ್ತಿನ ಬೆಳಗ್ಗೆ ನಾವು ಸಹಿತ ಇಲ್ಲಿ ಬಂದಿದ್ವಿ. ಅವತ್ತು ಸಹಿತ 2000, 3000 ಜನ ಇತ್ತು ಇಲ್ಲಿ. ಇಂಥ ಪರಿಸ್ಥಿತಿ ಎದುರಾಗ್ತಾ ಇದೆ ಇಲ್ಲಿ. ಯಾಕೆಂದರೆ ಕೌಂಟ್ರುಗಳ ಸಮಸ್ಯೆಗಳು, ಸರ್ಕಾರದಲ್ಲಿರ್ತಕ್ಕಂಥವ್ರು ಎಚ್ಚೆತ್ಕೊಂಡು ಎತ್ತು ಕೌಂಟ್ರ್ ಮಾಡಬೇಕಿತ್ತು. ಅದರಲ್ಲೂ ಸಹಿತ ಸಮರ್ಥವಾಗಿ ಅವರು ಕೆಲಸ ನಿರ್ವಹಿಸಿಲ್ಲ. ಬರೀ ಎರಡು ಕೌಂಟ್ರ್ ಮಾಡಿದ್ದಾರೆ. ಅದು ಸಾಲದಕ್ಕಾಗ್ದಲೇ ಗಲಾಟೆ ಆಗ್ತಾ ಇತ್ತು ಅವತ್ತು.
ನೋಡಿ, ಬೇರೆ ತಾಲೂಕು, ಬೇರೆ ಜಿಲ್ಲೆ ರೈತರು ಕೂಡ ಇದ್ದಾರೆ, ಆ ರೈತರನ್ನು ಕೂಡ ಮಾತಾಡ್ಸೋಣ. ಏನು ವ್ಯವಸ್ಥೆ ಇಲ್ಲಿ ಯಾವ ರೀತಿ ಇದೆ, ನ್ಯಾಪಿಡ್ ಕೇಂದ್ರದಲ್ಲಿ ಕೊಬ್ಬರಿ ಖರೀದಿಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಬನ್ನಿ ಈಗ ನಾವು ರೈತರ ಹತ್ರನೇ ವಿಚಾರಿಸೋಣ. ಸರ್, ಯಾವ ಸರ್?
ಸರ್, ನಾವು ಕದಬಳ್ಳಿ ಸರ್. ನಾವು ಇಂಡಿಯನ್ ತಗೊಳಕ್ಕೆ ಅಂತ ಬಂದಿದ್ದು, ನಮ್ಗೆ ಯಾವುದೂ ಇಂಡಿಯನ್ಗಳು ಸಿಕ್ಕಿಲ್ಲ.
ಎಷ್ಟು ದಿನದಿಂದ ಬಂದಿರಿ ಸರ್?
ನಾವು ಅವತ್ತಿಂದ ಹೋರಾಟ ಮಾಡ್ತಲೇ ಇದ್ದೀವಿ. ಇಲ್ಲಿ ಎರಡೇ ಇರೋದ್ರಿಂದ, ಕಂಪ್ಯೂಟರ್ ಕೊಡೋದ್ರಿಂದ ಬೇರೆ ಕಡೆ ಎಲ್ಲ 5, 6 ಹಾಸನಕ್ಕೆ ಹೋದ್ರೆ ಶ್ರವಣಬೆಳಗೊಳ, ಹಿರಿಸಾವೆ, ನುಗ್ಗಳ್ಳಿ, ಚನ್ನಪಟ್ಟಣ ಎಲ್ಲ ಕಡೆ ಕೊಟ್ಟವ್ರೆ. ನಮ್ಮ ಕಡೆ ಕೇರ್ಪೇಟೆಯಲ್ಲಿ 2, ಕದಬಳ್ಳಿ 2 ಬಿಟ್ರೆ ಬೇರೆ ಕಡೆ ಎಲ್ಲೂ ಕೊಟ್ಟಿಲ್ಲ. ಅದಾದ ಬೆಳಿಗ್ಗೆ 4 ಮುಗ್ದಲ್ಲಿ ಕೊಡ್ತೀವಿ, ಕೊಟ್ಟರೋ ಬಿಟ್ಟರೋ ಗೊತ್ತಿಲ್ಲ. ಇಲ್ಲಿ ಸಖತ್ ಗಲಾಟೆ ಆಯ್ತಿತ್ತು. ಪೊಲೀಸರೆಲ್ಲ ಬಂದು ಅಪ್ಪರ ಹೊತ್ತು ಇಲ್ಲಿ ಕೊಡದೆ ನಿಂತೋಗುತ್ತೆ. ಅವ್ರು ಯಾರು ಕಂಪ್ಯೂಟರ್ ಅವ್ರ ಹೆಬ್ಬೆಳೆ ಬರೋದಿಲ್ಲ ಅಂತ ಆ ಕಂಪ್ಯೂಟರ್ಗಳು ಸರಿಯಿಲ್ಲ ನೋಡಿ. ಬೇರೆ ಜಿಲ್ಲೆಗಳಿಗಿಂತ ನಮ್ಮದೇ ತೀರಾ ಕಮ್ಮಿ ಕೊಬ್ಬರಿ ಇಂಡಿಯಂಟ್ ಆಗಿರೋದು. ಹಾಸನ ಹೋಲಿಸ್ಕೊಂಡ್ರೆ, ತುಮಕೂರು ಹೋಲಿಸ್ಕೊಂಡ್ರೆ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ರೈತರಿಗೆ ತುಂಬ ತೊಂದರೆ ಆಗೈತೆ.
ಈ ಕಡೆಗೆ ಮಕ ತೋರ್ಸೋಣ, ಮಕ ತೋರ್ಸೋಣ.
ಇದರಿಂದ ನೀವು ಏನಾರ ಮಾಡಿ ನಮ್ಮ ಮಂಡ್ಯ ಜಿಲ್ಲೆಗೆ ಇನ್ನೂ ಸ್ವಲ್ಪ ರೈತರು ಸಖತ್ತು ಕೊಬ್ಬರಿನ ಮಡಿಕೊಂಡು ಸಖತ್ತು ತೊಂದರೆ ಅನುಭವಿಸ್ತಾರೋ. ಯಾರಿಗೂ ಇಂಡಿಯನ್ ಸಿಕ್ಕಿಲ್ಲ. ಅದರೊಳಗೂ ಕೊಬ್ಬರಿ ವರ್ತಕರು ಬೇರೆ ಬೇರೆ ಲಾಗಿನ್ಗಳಿಗೆ ಏನೋ ಬಿಟ್ಕೊಂಡು ಯಾರನ್ನೋ ಒಳಕೊಂಡು ಏನೋ ಮಾಡಿ ರಾತ್ರಿ ಹೊತ್ತು ಮನೆಗಳಲ್ಲಿ ತೋಟಗಳಲ್ಲೆಲ್ಲ ತಗೊಂಡು ರೈತರು ಕರ್ಸ್ಕೊಂಡು 500 ರೂಪಾಯಿ 1000 ರೂಪಾಯಿ ಕ್ವಿಂಟಲ್ ಕೊಡ್ತೀವಿ ಅಂದ್ಬಿಟ್ಟು ಈ ಥರ ಎಲ್ಲ ಮೋಸ ಮಾಡ್ಕೊಂಡು ಇಲ್ಲಿ ರಗ್ಗೊಚ್ಚು ಮನ್ಗಿದ್ದರೆಲ್ಲರೂ ಕಳ್ಳರಾಗೋದ್ರು, ರಗ್ಗಿಲ್ದರೆಲ್ಲರೂ ನಿಪುಣರಾಗೋಗಿರೆ. ಈ ಪಾಪ 5 ಗಂಟೆಯಿಂದ 2 ಗಂಟೆ ರಾತ್ರಿಯಿಂದ ಮನ್ಗವ್ರೆ. ಅವ್ರು ಯಾರೂ ಪಾಪ ಒಂದೇ ಒಂದು ಇಂಡಿಯನ್ ತಗೊಳಕ್ಕಾಗಿಲ್ಲ. ನಿನ್ನೆ ಅಷ್ಟು ಆಕ್ರೋಶ ಬಂದು ಮುಗ್ದೋಯ್ತು, ಇನ್ನು ನಾಳೆ ಕೊಡ್ತೀವಿ ಅಂದ್ರೆ ಪರವಾಗಿಲ್ಲ, ಮುಗ್ದೇ ಹೋಯ್ತು ಅಂದಾಗ ಅವ್ರ ಜೀವನ ನಿಂತೋಗೈತೆ. 4 ತಿಂಗಳಿಂದ ಕೊಬ್ಬರಿನ ಸುಯಿಸಿ ಮಡಿಕೊಂಡು ಕೂತಾರೆ. ದೇವೇಗೌಡರು ಮೋದಿ ನಫೆಡ್ ಓಪನ್ ಮಾಡ್ತಾರೆ ಅಂತವ ಕಾಯ್ಕೊಂಡು ನಮಗೇನೋ ಒಂದು 2 ಎಂಟಾಣಿ ಎಕ್ಸ್ಟ್ರಾ ಸಿಕ್ಕತ್ತೆ ಏನೋ ವರ್ತಕರು ಕೊಟ್ಟು ನಾವೆಲ್ಲ ಅನ್ಯಾಯ ಆಗಬಾರ್ದು ಅಂತ ಇಷ್ಟೆಲ್ಲ ಮಾಡಿದ್ರು. ಇವ್ರು ಇಂಥ ಮೋಸ ಆಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಖತ್ತು ಜನಕ್ಕೆ ಇಂಡಿಯಂಟ್ ಕೊಟ್ಟಿಲ್ಲ. ದಯವಿಟ್ಟು ಸರ್ಕಾರ ಇದನ್ನು ನೋಡಿ ನಮ್ಮ ಮಂಡ್ಯ ಜಿಲ್ಲೆಗೆ ಯಾವ ಜಿಲ್ಲೆ ಕೊಡ್ತೀರೋ ಗೊತ್ತಿಲ್ಲ, ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಸ್ವಲ್ಪ ಅನುದಾನ ಕೊಡಬೇಕೀಗ. ಬೇರೆ ಈ ವರ್ಷ ಇಂಡಿಯಂಟ್ ಕೊಡಿ. ಆ ಮಿಕ್ಕಿರೋದ್ನಾರು ಇನ್ನು 16% ಮಿಕ್ಕಿದಲ್ಲ.
ಈಗ ನಿಮ್ಮ ತಾಲೂಕಲ್ಲೇ ಕೃಷಿ ಸಚಿವರು ಇದ್ದಾರೆ, ಜೊತೆಗೆ ನಿಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಜೊತೆಗೆ ನಿಮ್ಮ ತಾಲೂಕಿನಲ್ಲಿ ಜನಸಂಪರ್ಕದಲ್ಲಿ ನಿತ್ಯ ನಿರಂತರವಾಗಿ ಒಡನಾಡ್ತಲ್ಲಿರ್ತಕ್ಕಂಥವ್ರು, ಅವ್ರಿಗೆ ಈ ವಿಚಾರನ ಗಮನಕ್ಕೆ ಏನಾರು ತಂದಿದ್ದೀರಾ?
ಸರ್, ತೆರಕ್ಕೆ ಅಂದ್ರೆ ಹಾಲಿ MLA ಅವರು ಕೃಷಿ ಸಚಿವರಾಗಿರೋದ್ರಿಂದ ಅವರು ಅದನ್ನ ನೇರವಾಗಿ ಮಾಡಬೇಕಾಯ್ತು. ಇಲ್ಲಿ ಏನಾಗೈತೆ ಅಂದ್ರೆ ಈ ಬ್ರೋಕರ್ಗಳೆಲ್ಲ ಅವ್ರ ಕಡೆ ಇರೋದ್ರಿಂದ ಅವರು ಶಾಮಿಲ್ಲ ಒಂಥರ ಏನೋ ಆಗಿ ಸಪೋರ್ಟ್ ಇದೆ. ಅದರಿಂದ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಆಗಿಲ್ಲ. ಅದು ಕರೆಕ್ಟ್ ಆಗಿ
ರೈತರು ಹೇಳ್ತಕ್ಕಂಥದ್ದೇನಪ್ಪಾ ಅಂದ್ರೆ ಕೃಷಿ ಸಚಿವರು ಏನಿದ್ದಾರೆ ಇವತ್ತು ಅವರ ಒಂದು ವ್ಯಕ್ತಿಗಳೇ ಇಲ್ಲಿ ದಲ್ಲಾಳಿಗಳಾಗಿ ಕಾರ್ಯವನ್ನು ನಿರ್ವಹಿಸುವ ಮುಖಾಂತರ ಆ ದಲ್ಲಾಳಿ ಕೇಂದ್ರಗಳನ್ನ ಅಂದ್ರೆ ನ್ಯಾಪಿಡ್ ಕೇಂದ್ರಗಳನ್ನ ದಲ್ಲಾಳಿ ಕೇಂದ್ರಗಳನ್ನಾಗಿ ಪರಿವರ್ತನೆ ಮಾಡ್ಕೊಂಡಿರ್ತಕ್ಕಂಥ ಎಲ್ಲಾ ನಿದರ್ಶನಗಳು ಇಲ್ಲಿ ಕಾಣ್ತಾ ಇದೆ. ಜೊತೆಗೆ ಮೂಲ ಸೌಕರ್ಯಗಳ ಕೊರತೆ ಇರ್ತಕ್ಕಂಥ ಒಂದು ಬಿಲ್ಡಿಂಗ್ ಇದು. ಆ ಮೂಲ ಸೌಕರ್ಯಗಳಿರ್ತಕ್ಕಂಥ ಬಿಲ್ಡಿಂಗ್ ಅಲ್ಲಿ ಇವರು ನ್ಯಾಪಿಡ್ ಕೇಂದ್ರವನ್ನ, ನೋಂದಣಿ ಕೇಂದ್ರವನ್ನ ತೆರೆದು ರೈತರಿಗೆ ವಂಚನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಎದ್ದು ಕಂಡು ಬರ್ತಾ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾ ಇದೀವಿ. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.
5ರಲ್ಲಿ 1, 2 ಅಂತ ಇದೆ. ಅದು ತೆಗೆದಿರೋದು 5ನೇ ತಾರೀಕು.
ಇವರು ಹಾಕಿರತಕ್ಕಂಥ ಇದರಲ್ಲಿ
ಮಾಡ್ಕೊಂಡು ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ಮೂಲ ಸೌಕರ್ಯಗಳನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಬಟ್ ಇಲ್ಲಿ ನಾಗಮಂಗಲ ತಾಲೂಕು ಕದಬಳ್ಳಿ ನ್ಯಾಪಿಡ್ ಕೇಂದ್ರದಲ್ಲಿ ಕೇವಲ 2 ಕೌಂಟರ್ಗಳನ್ನ ತೆರೆದು ಸಮರ್ಪಕವಾದಂಥ ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ರೈತರು ಇಲ್ಲಿ ಬಂದು ಬೆಳಗ್ಗೆಯಿಂದ ಸಂಜೆ ತನಕ ಬಂದು ಕೂಡ ಕಾದ್ರೂ ಕೂಡ ಅವ್ರಿಗೆ ಇಂಡೆಂಟ್ ಸಿಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ, ಈ ತಾಲೂಕು ಅಧ್ಯಕ್ಷ ಹೇಳ್ತಕ್ಕಂಥದ್ದು, ಅಧಿಕಾರಿಗಳು ಮನೆ ಮನೆ ಬಾಗಿಲಿಗೆ ರಾತ್ರಿ ಹೊತ್ತು ತೆರಳಿ ನ್ಯಾಪಿಡ್ ಕೇಂದ್ರದಲ್ಲಿ ವಿತರಿಸಬೇಕಾದಂಥ ಇಂಡೆಂಟ್ ಕಾಪಿಯನ್ನ ದಲ್ಲಾಳಿಗಳ ಮುಖಾಂತರ ರೈತರಿಗೆ ವಿತರಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಆಪಾದನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಕೇಂದ್ರ ಅಂತಕ್ಕಂಥದ್ದನ್ನ ಕೇಂದ್ರ ಸರ್ಕಾರದ ಯೋಜನೆ ಅಡಿ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶ, ಕೊಬ್ಬರಿಯನ್ನ ಕೊಂಡ್ಕೊಳ್ಳಿಕ್ಕೆ ರೈತರು ದಲ್ಲಾಳಿಗಳ ಮುಖಾಂತರ ಅಥವಾ ಬೇರೆ ಕೊಬ್ಬರಿ ಮಂಡಿಗೆ ಹೋಗಿ ಮಾರಾಟ ಮಾಡಬಾರ್ದು, ರೈತರಿಗೆ ಬೆಂಬಲ ಬೆಲೆಯನ್ನ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಏನಾಗಿದೆ, ನ್ಯಾಪಿಡ್ ಕೇಂದ್ರಗಳನ್ನ ಸ್ಥಳೀಯವಾಗಿ ತೆರೆದು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ತೆರೆದಿರ್ತಕ್ಕಂಥ ನ್ಯಾಪಿಡ್ ಕೇಂದ್ರದಲ್ಲಿ ಅವ್ಯವಹಾರ ಆಗ್ತಾ ಇದೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯ ರೈತ ಮೂಲ ಸಂಘಟನೆ ಇಂದು ಕದಬಳ್ಳಿ ನ್ಯಾಪಿಡ್ ಕೇಂದ್ರದ ಬಳಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಅವರು ನಮ್ಮ ಜೊತೆ ಇದ್ದಾರೆ ಆ ನ್ಯಾಪಿಡ್ ಕೇಂದ್ರದ ಬಳಿ ತಾಲೂಕು ಅಧ್ಯಕ್ಷರಾದಂತಹ ಸರ್, ನಿಮ್ಮ ಹೆಸರು? ಬನ್ನಿ, ಅವರನ್ನ ಮಾತಾಡ್ಸೋಣ. ಏನು ಉದ್ದೇಶ ಇಟ್ಕೊಂಡು ಇವತ್ತು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಏನು ಇಲ್ಲಿ ಅವ್ಯವಸ್ಥೆ ಇದೆ ಅನ್ನುವಂಥದ್ದನ್ನ ನಾವು ಕೇಳೋಣ. ಸರ್, ಏನಿದೆ?
ಇವತ್ತು ಸರ್ಕಾರದಿಂದ 1ನೇ ತಾರೀಕು ತೆರಿಬೇಕಾದಂಥ ನಾಪೇಟ್ ಕೇಂದ್ರ ತಡವಾಗಿ 5ನೇ ತಾರೀಕು ಸರಿಯಾದ ಕೆಲಸ ಮಾಡಿಲ್ಲ. 6ನೇ ತಾರೀಕಿಂದ ಓಪನ್ ಮಾಡ್ಕೊಂಡಿದ್ದಾರೆ. 6ನೇ ತಾರೀಕು ಓಪನ್ ಮಾಡಿಕೊಂಡು 7ಕ್ಕೆ ಮಧ್ಯಾಹ್ನನೇ ಕ್ಲೋಸ್ ಮಾಡಿದ್ದಾರೆ. 6ಕ್ಕೆ ಓಪನ್ ಆಗಿದೆ, 7ರಲ್ಲಿ ಒಂದು ದಿವಸ ಖರೀದಿ ಮಾಡಿದರೆ 8ನೇ ತಾರೀಕು ಮಧ್ಯಾಹ್ನಕ್ಕೆ ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇವರ ಸರ್ಕಾರದ ಲಾಗಿನ್ನನ್ನು ಪ್ರೈವೇಟ್ ಜನಗಳಿಗೆ, ಕೊಬ್ಬರಿ ಮಂಡಿಲಿ ವರ್ತಕರುಗಳಾಗಿರ್ಬೋದು, ಅದೇ ರೀತಿ ಸೈಬರ್ ಸೆಂಟರ್ಗಳಿಗಾಗಿರ್ಬೋದು, ಅಗೋರಾತ್ರಿ ಇವರು ಸಹಿತ ನೈಟ್ ಹೊತ್ತು ಹೋಗಿ ಹಳ್ಳಹಳ್ಳಿಗಳಲ್ಲಿ ನೈಟ್ ಹೊತ್ತು ವರ್ಕ್ ಮಾಡಿ ಹೆಬ್ಬೆಟ್ಟನ್ನ ತಂದು ಕೊಡಿಸಿದ್ದಾರೆ. ಅಂದರೆ 1,000 ರೂಪಾಯಿಗೋಸ್ಕರ, 500 ರೂಪಾಯಿ ಈ ಥರ ದುಡ್ಡುಗೋಸ್ಕರ ಇವರು ಇವ್ರನ್ನ ನಮ್ಮ ಲಾಗಿನ್ನ ಮಾರಿಕೊಂಡು ಪ್ರಾಮಾಣಿಕ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ರೈತರಿಗೂ ಸೋಮವಾರ ಬನ್ನಿ ಅಂತ ಹೇಳಿ ಟೋಕನ್ನ ನಾವೇ ಇದ್ದು ಟೋಕನ್ ಕೊಡ್ಬೇಕಾದ್ರೆ ನಾವೇ ಇದ್ದೀವಿ, ಸೋಮವಾರ ಬನ್ನಿ ಅಂತ ಪ್ರತಿಯೊಬ್ಬ ರೈತರಿಗೂ ಹೇಳಿದ್ವಿ. ಇವತ್ತು ದಳ್ಳಾಳಿಗಳ ಹಾವಳಿನ ತಪ್ಪಿಸ್ಬೇಕು ಅಂತ ನಾವೇನು ಹೋರಾಟ ಮಾಡಿ ಇವತ್ತು ಕೊಬ್ಬರಿನ ಖರೀದಿ ಕೇಂದ್ರಕ್ಕಷ್ಟೆಲ್ಲ ಹೋರಾಟ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಮತ್ತೆ ಇವರು ಏನು ಸರ್ಕಾರದನೇ ಮಿಂಗಲ್ ಆಗಿ ಇವತ್ತು ಅಗೋರಾತ್ರಿಯಲ್ಲಿ ರೈತರಿಗೆ ಅನ್ಯಾಯ ಮಾಡಿ ಲಾಗಿನ್ನ ಮಾರಾಟ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನಮಗೆ ಸೂಕ್ತವಾಗಿ ರೈತರುಗಳಿಗೆ ಯಾರಿಗೂ ಖರೀದಿ ಆಗಿಲ್ಲ. ಇಲ್ಲಿ ಒಂದು ನಾಪೇಟಲ್ಲಿ ಒಂದು ತಮ್ಮಗಳು ಸಿಕ್ಕಿಲ್ಲ. ಆದ್ರಿಂದ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಏನು ಇವತ್ತು ಆಗಿರ್ತಕ್ಕಂಥ ಅವ್ಯವಸ್ಥೆನ ಸರಿದೂಗಿಸ್ಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆಯಿಂದ ಸೋಮವಾರ ನಾವು ತಾಲೂಕು ಆಫೀಸ್ನ ಮುತ್ತಿಗೆ ಹಾಕಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬೊಂದು ಸಂಘಟನೆಗಳಾಗಿರ್ಬೋದು, ರೈತರಾಗಿರ್ಬೋದು, ಏನು ಇವತ್ತು ಅನ್ಯಾಯಕ್ಕೊಳಗಾಗ್ತಕ್ಕ ಪ್ರತಿಯೊಬ್ಬರು ರೈತರು ಸಹಕರಿಸಿ ಹೋರಾಟನ ಯಶಸ್ವಿಗೊಳಿಸಿ ಜೊತೆ ಆಗಿರ್ತಕ್ಕಂಥ ಸರಿಪಡಿಸ್ಕೋಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ನಾನು ಕೇಳ್ಕೊಳ್ತೀನಿ.
ಒಟ್ಟಾರೆ ಹೇಳುವುದಾದರೆ, ರೈತರು ಕೇಳುತ್ತಿರುವುದು ಸಮರ್ಪಕ ಸೌಲಭ್ಯವುಳ್ಳ ನ್ಯಾಪಿಡ್ ಕೇಂದ್ರ, ರೈತರಿಗೆ ನೇರ ಅವಕಾಶವನ್ನು ಕಲ್ಪಿಸಿ ಕೊಬ್ಬರಿ ಇಂಡೆಂಟ್ ಅನ್ನು ಪಾರದರ್ಶಕವಾಗಿ ನೀಡಬೇಕೆಂಬುದಾಗಿ ತಿಳಿಸಿದರು.
ಈ ಸಂದರ್ಭದಲ್ಲಿ ರೈತ ಸಂಘಟನೆ ಮುಖಂಡರಾದ ಬೋರೇಗೌಡ, ರಾಜಣ್ಣ, ರಘು, ವೆಂಕಟೇಶ್ ಇತರ ರೈತರು ಹಾಜರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.